ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA ಹದಿನಾಲ್ಕನೇ ಸಂಚಿಕೆ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೋತೃಗಳೇ, ಹಿಂದೆ ನೋಡಿದ್ವಿ ನಾವು ಕೃಷ್ಣ ಸ್ಥಿತಪ್ರಜ್ಞನ ಲಕ್ಷಣಗಳೇನು. ಅವನು ತನ್ನ ಎಲ್ಲ ಕಾಮನೆಗಳನ್ನು ಹತೋಟಿಯಲ್ಲಿಟ್ಟುಕೊಳ್ತಾನೆ. ಆಮೇಲೆ ದುಃಖೇಶು ಅನುದ್ವಿಗ್ನ ಮನಾಹ, ಸುಖದಲ್ಲಿ ಮೇಲೆ ಹಾರುವುದಿಲ್ಲ, ದುಃಖದಲ್ಲಿ ಕೆಳಗೆ ಇಳಿಯುವುದಿಲ್ಲ ಅಂತಾನೆ. ಆಮೇಲೆ ಎಲ್ಲ ವಿಚಾರದಲ್ಲಿಯೂ ಕೂಡ ಅನಭಿಸ್ನೇಹ, ಯಾವುದರಲ್ಲಿಯೂ ವಿಶೇಷವಾದಂತಹ ಆಸಕ್ತಿ ಇಟ್ಕೊಳ್ಳೋದಿಲ್ಲ. ವೀತರಾಗ ಭಯಕ್ರೋಧ ಅದೆಲ್ಲವನ್ನೂ ವರ್ಜ ಮಾಡ್ತಾನೆ. ಆ ರೀತಿಯಲ್ಲಿ ತಾನು ಸ್ಥಿತಪ್ರಜ್ಞೆ ಇರೋದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ನೀನೇನಾದರೂ ಇಷ್ಟ ಮನಸ್ಸಿನಲ್ಲಿ ಇಚ್ಛೆಗಳನ್ನು ಮಾತ್ರ ಕಷ್ಟಪಟ್ಟು ಹಿಡ್ಕೊಂಡು ಅದರ ಬಗ್ಗೆ ಆಸಕ್ತಿ ಇನ್ನೂ ಇದ್ದರೆ, ಆಗ ಇಂದ್ರಿಯಾಣಿ ಪ್ರಮಾತೀನಿ ಹರಂತಿ ಪ್ರಸಭಂ ಮನಂ, ಆ ಮನಸ್ಸನ್ನು ಎಗರಿಸಿಕೊಂಡು ಹಾರಿಸಿಕೊಂಡು ಹೊರಟು ಹೋಗ್ಬಿಡುತ್ತವೆ. ಆ ಮನಸ್ಸು ನಿನ್ನ ಹತೋಟಿಯಲ್ಲಿ ಇರುವುದೇ ಇಲ್ಲ ಯಾವ ಕಾರಣಕ್ಕೂ ಅಂತ ಹೇಳ್ತಾನೆ. ಯಾಕೆ ಅಂದರೆ ಅವನಿಗೆ ಆಸಕ್ತಿ ಇದೆ, ಇನ್ನೂ ಮನಸ್ಸನ್ನು ಕಷ್ಟಪಟ್ಟು ನಿಗ್ರಹದಲ್ಲಿ ಇಟ್ಕೊಂಡಿದ್ದಾನೆ. ಆಸಕ್ತಿ ಇನ್ನೂ ಇರೋದ್ರಿಂದ ಆ ಆಸಕ್ತಿ ಎನ್ನತಕ್ಕಂತಹದ್ದೇನಿದೆ, ಆ ಇಂದ್ರಿಯಗಳು ಅವನನ್ನು ಅವನ ಮನಸ್ಸನ್ನು ಹಾರಿಸಿಕೊಂಡು ಹೊರಟೋಗ್ತವೆ, ದಿಕ್ಕನ್ನು ತಪ್ಪಿಸುತ್ತವೆ ಅಂತ ಹೇಳಿ. ಇದನ್ನು ನೋಡಿ, ಒಂದು ಸುಲಭವಾಗಿ ಆಲೋಚನೆ ಮಾಡಿ. ಒಂದು ಮಗು ಹುಟ್ಟಿದಾಗ ಆ ಮಗುವಿಗೆ ಏನೇನು ಆಸೆ ಇತ್ತು? ಏನೂ ಆಸೆ ಇಲ್ಲ. ಅದು ಬೆಳೀತಾ ಬೆಳೀತಾ ಆಸೆಗಳು ಒಂದೊಂದೇ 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 ಬೆಳೆಯುತ್ತವೆ. ಅವನು ದೊಡ್ಡವನಾಗಿ ಮದುವೆಯಾಗುವ ಹೊತ್ತಿಗೆ ಅವನ ತಲೆ ಭರ್ತಿ ಬರೀ ಆಸೆಗಳೇ ಹೊರತು ಬೇರೆ ಏನೂ ಇರುವುದಿಲ್ಲ.
ನೀವು ಮಲಗ್ಕೊಳ್ಳಿ, ನಿದ್ರೆ ಮಾಡಿ, ಆ ಸ್ಥಿತಿಯಲ್ಲಿಯೂ ನಿಮ್ಮಲ್ಲಿ ಇರೋದಿಲ್ಲ ಯಾವ ಆಸೆಗಳು ಕೂಡ. ನೀವು ಎದ್ದೇಳ್ತಾ ಈ ಆಸೆಗಳು ಕೂಡ ಎದ್ದೇಳ್ತವೆ. ಅಂದರೆ ಅದು ಇಲ್ಲದೇ ಇರತಕ್ಕಂತಹ ಸಮಯ ಕೂಡ ಇತ್ತು. ಬಾಲ್ಯದಲ್ಲಿ ಏನೂ ಇರಲಿಲ್ಲ, ಆಗಲೂ ಕೂಡ ಆ ಮಗುವಿಗೆ ಕಿವಿ ಕೇಳಿಸ್ತಾ ಇತ್ತು, ಬಾಯಿ ಊಟ ಮಾಡ್ತಾ ಇತ್ತು, ಕಣ್ಣು ನೋಡ್ತಾ ಇತ್ತು. ಆದರೆ ಆಸೆ ಅನ್ನತಕ್ಕಂತಹದ್ದು ಮನುಷ್ಯ ಬೆಳೆದಂತೆಲ್ಲ ಆ ಆಸೆಗಳು ಕೂಡ ಬೆಳ್ಕೊಂಡು ಹೋಗುತ್ತೆ. ಅದನ್ನು ಎಷ್ಟು ಸುಂದರವಾಗಿ ಹೇಳಿದ್ದಾರೆ ಅಂದರೆ, ಮನಸ್ಸು ಬೆಳೆದಂತೆಲ್ಲ ಹಸಿವು ಬೆಳೆಯುವುದಯ್ಯ, ತಣಿಸಲದ ನೊಗೆಯಹುದು ಬಗೆ ಬಗೆಯ ಯುಕ್ತಿ, ಮನುಜನೇ ಹೆಳಿಗೆಗೆ ಅದರಿಂ ಮನಸ್ಸಿನೇಳಿಗೆ, ಕೊನೆಯಲ್ಲಿ ಚಿಂತಿಸಲು ಮಂಕುತಿಮ್ಮ. ಈ ಮನುಷ್ಯನ ಸಣ್ಣ ಮಕ್ಕಳು ದೇವರಿದ್ದಂತೆ ಹೇಳಿದ್ವಲ್ವ, ಅವ್ರಿಗೆ ಆಸೆ ಅಂತ ಏನು ವಿಶೇಷವಾದಿಲ್ಲ. ನಾವು ಬೆಳೆದಂಗೆ ಬೆಳೆದಂಗೆ ನಮ್ಮ ಆಸೆಗಳು ಜಾಸ್ತಿ ಆಗ್ತಾ ಹೋಗುತ್ತಲ್ವಾ. ಈ ಆಸೆಗಳನ್ನು ತೀರಿಸ್ತಾನೆ ಹೋಗಿ ಒಂದೊಂದಾಗಿ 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 ಒಂದೊಂದಾಗಿ. ಹಿಂದೆನೇ ಹೇಳಿದ್ವಿ ನಾವು, ಅಪ್ಪ ನೀನು ಸತ್ಸಂಗಕ್ಕೆ ಬರಬಹುದಲ್ಲ, ನಿನ್ನ ಎಲ್ಲ ಕಾಮನೆಗಳು ಮುಗಿದೋಯ್ತಲ್ಲ ಅಂದರೆ ಆಯಿತು ಸರ್ ಆಯಿತು, ಇನ್ನೇನು ನನ್ನ ಮಗ ಮದುವೆ ಆಗಿ ಹೋಗ್ಬಿಟ್ರೆ ಸಾಕು ಅಂತ ಹೇಳ್ತಾನೆ. ಮದುವೆ ಆಗಿ ಹೋಯ್ತು, ಮುಂದೆ ಬಾರಪ್ಪ ಇನ್ನೇನು ಮದುವೆ ಆಯ್ತಲ್ಲ ಅಂದರೆ ಆಯಿತು ಸ್ವಾಮಿ ಇನ್ನೇನಿಲ್ಲ, ಅವನೊಂದು ಮನೆ ಮಾಡ್ಕೊಂಡು ಅವನು ಸೆಟ್ಲ್ ಆಗಿಬಿಟ್ರೆ, ಒಂದು ಪುಟ್ಟ ಮಗು ಇದೆ ನೋಡಿ ಸರ್ ಎಷ್ಟು ಚೆನ್ನಾಗಿದೆ, ಅದು ಸ್ವಲ್ಪ ಬೆಳೆದು ಬಿಡಲಿ, ಅದ್ರ ಪಾಡಿಗೆ ಶಾಲೆಗೆ ಹೋಗಿ ಶುರು ಮಾಡಿದ್ರೆ ನನಗೇನು ಕೆಲಸವಿಲ್ಲ. ಹೀಗೆ ಜೀವನವನ್ನು ಕಳೀತಾನೆ ಹೊರತು ಅವನ ಆಸೆಗಳಿಗೆ ಕೊನೆಯೇ ಇಲ್ಲ. ಕಡೆಗೆ ಆ ಒಂದು ಸತ್ಸಂಗ ಮಾಡಬೇಕು ಅನ್ನತಕ್ಕಂಥ ಆಸೆನೂ ಈಡೇರದೆ ಪ್ರಾ ಸಾಯ್ತಾನೆ. ಈ ಆಸೆಗಳಿಗೆ ಕೊನೆಯಲ್ಲಿ ಚಿಂತಿಸಲು ಮಂಕುತಿಮ್ಮ. ಆದ್ದರಿಂದ ಮನಸ್ಸು ಬೆಳೆದಂತೆಲ್ಲ ಹಸಿವೆ ಬೆಳೆಯುವುದಯ್ಯ. ನಮ್ಮ ಆಸೆಗಳು ಮನಸ್ಸು ಬೆಳೆದಂತೆ ನಮ್ಮ ಆಸೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇಷ್ಟು ಇಷ್ಟು ಬಂದರೆ ಇನ್ನಷ್ಟರ ಆಸೆ, ಇನ್ನಷ್ಟು ಬಂದರೆ ಮತ್ತಷ್ಟರ ಆಸೆ, ಪುರಂದರದಾಸರ ಕೀರ್ತನೆ. ಹಾಗಾಗಿ ನಮ್ಮ ಆಸೆಗಳಿಗೆ ಕೊನೆ ಮೊದಲು ಏನೂ ಇಲ್ಲ. ಆದ್ದರಿಂದ ಇದನ್ನು ನಾವು ಹತೋಟಿಯಲ್ಲಿ ಇಟ್ಕೋಬೇಕು. ಈ ಆಸಕ್ತಿ ರಹಿತನಾಗಿ ನಾವು ಇದ್ದರೆ ಸ್ಥಿತಪ್ರಜ್ಞನಾಗ್ತೀವಿ ಅಂತ ಹೇಳ್ತಾನೆ. ಆಮೇಲೆ ಮುಂದಕ್ಕೆ ಆ ಇಂದ್ರಿಯಗಳನ್ನು ತಾನಿ ಸರ್ವಾಣಿ ಸಂಯಮ್ಯ ಯುಕ್ತ ಆಸೀತ ಮತ್ಪರ, ಇದರಿಂದ ಪಾರಾಗಬೇಕು ಅಂದರೆ ಅಂದರೆ ನನ್ನ ಆಸೆಗಳನ್ನು ನಾನು ಅಥವಾ ನನ್ನ ಯೋಚನೆಗಳನ್ನು, ನನ್ನ ಮನಸ್ಸಿನಲ್ಲಿ ಬರತಕ್ಕಂತಹ ಕಾಮನೆಗಳನ್ನು ನಾನು ಕಮ್ಮಿ ಮಾಡಬೇಕು ಅಂತ ಅಂದರೆ ಏನು ಮಾಡಬೇಕು? ಯುಕ್ತ ಆಸೀತ ಮತ್ಪರ ಅಂತ ಅಂದ ಭಗವಂತ, ನನ್ನ ಕಡೆಗೆ ನಿನ್ನ ಮನಸ್ಸನ್ನು ತಿರುಗಿಸು ಅಂತ ಹೇಳಿ. ಈ ಭಕ್ತಿ ಅಂತ ಏನಿದೆ, ಪರಮಾತ್ಮನನ್ನು ಧ್ಯಾನ ಮಾಡು, ನನ್ನ ಕಡೆಗೆ ನಿನ್ನ ಮನಸ್ಸನ್ನು ತಿರುಗಿಸು ಅಂತಾರೆ. ಭಾಗವತದಲ್ಲಿ ಕ್ಲಿಯರ್ ಆಗಿ ಬರುತ್ತೆ, ನಿನ್ನ ಆಲೋಚನೆಗಳು ಅಷ್ಟು ಸುಲಭವಾಗಿ ನಿಲ್ಲೋದಿಲ್ಲ, ಅದು ಎಷ್ಟೋ ಕಷ್ಟಪಟ್ಟು ಅರ್ಧ ಗಂಟೆ ಮುಕ್ಕಾಲು ತಾಸು ಪ್ರಯತ್ನ ಪಟ್ಟರೆ ಒಂದು ಹತ್ತು ಸೆಕೆಂಡು ಮನಸ್ಸು ಖಾಲಿ ಇದ್ದಾತು. ಇಲ್ಲದೇ ಇದ್ರೆ ಏನೋ ಒಂದು ಏನೂ ಯೋಚನೆ ಮಾಡಬಾರ್ದು ಅನ್ನೋ ಯೋಚನೆನಾರು ತಲೆನಲ್ಲಿ ಬರ್ತಾ ಇರುತ್ತೆ. ಆದ್ದರಿಂದ ಏನು ಮಾಡು, ನನ್ನ ಕಡೆಗೆ ಮನಸ್ಸನ್ನು ತಿರುಗಿಸು. ನನ್ನ ಕಡೆಗೆ ಮನಸ್ಸನ್ನು ತಿರುಗಿಸೋದು ಯಾವ ರೀತಿ ಅಂತ ಅಂದರೆ, ಅವನ ಬಗ್ಗೆ ಯೋಚನೆ ಮಾಡು, ಭಗವಂತನ ಲೀಲೆಗಳನ್ನು ಯೋಚನೆ ಮಾಡು, ಭಗವಂತನ ಕಾರ್ಯಗಳನ್ನು ಯೋಚನೆ ಮಾಡು, ಭಗವಂತನ ರೂಪವನ್ನು ಯೋಚನೆ ಮಾಡು. ಕಷ್ಟಕಾಲಗಳಲ್ಲಿ ನಮಗೆ ಸಹಾಯವಾದಂತಹ ಭಗವಂತನನ್ನು ನೀನು ಅವನ ಅವನ ರೂಪ ಲಾವಣ್ಯಗಳನ್ನು, ಅವನ ಅಂಗಾಂಗಗಳನ್ನು ನೀನು ನೋಡ್ತಾ ಹೋಗು. ಹಾಗಾಗಿ ನಿನ್ನ ಆಲೋಚನೆಗಳಿಗೆ ಒಂದು ಕಡಿವಾಣ ಬೀಳ್ತದೆ. ಈವನ್ ಸೈಕಾಲಜಿಸ್ಟ್ ಕೂಡ ಅದೇ ಹೇಳ್ತಾರೆ, ಯಾವುದಾದ್ರೂ ವಿಷಯದಲ್ಲಿ ನಿಮಗೆ ಖಿನ್ನತೆ ಆದರೆ ಆ ವಿಷಯವನ್ನು ಬಿಟ್ಟು ಬೇರೆ ಇದನ್ನು ಆಲೋಚನೆ ಮಾಡಿ, ಅಲ್ಲಿಂದ ಡೈವರ್ಷನ್ ಮಾಡಿ, ಆ ವಿಷಯವನ್ನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ನಮ್ಮ ಮನಸ್ಸಿನಲ್ಲಿ ಆ ವಿಷಯ ಭೋಗಗಳ ವಿಚಾರ ಬಂದಾಗ, ವಿಷಯ ಭೋಗದ ತೃಣಕ್ಕೆ ಉರಿಯಾಗಿರಲು ಬೇಕು, ನಿಶಿಹಗಳು ಶ್ರೀಹರಿಯ ನೆನೆಯಬೇಕು. ವಿಷಯ ಭೋಗದ ತೃಣಕ್ಕೆ ಎಷ್ಟು ಎಷ್ಟು ಸುಂದರವಾಗಿ ಹೇಳಿದ್ದಾರೆ ನೋಡಿ. ವಿಷಯ ಭೋಗದ ತೃಣವಂತೆ ಅದು. ಅದಕ್ಕೆ ಹೇಗಿರಬೇಕು? ಉರಿಯಾಗಿರಬೇಕು. ಉರಿ ಏನು ಮಾಡ್ತದೆ? ಅದನ್ನು ಭಸ್ಮ ಮಾಡಿ ಹೋಗಿ ಹಾಕ್ತದೆ. ನಾವು ಅದೇ ರೀತಿಯಲ್ಲಿ ವರ್ತನೆಯನ್ನು ಮಾಡಬೇಕು. ವಿಷಯ ಭೋಗದ ತೃಣಕ್ಕೆ ಉರಿಯಾಗಿರಲು ಬೇಕು, ನಿಶಿಹಗಲು ಶ್ರೀಹರಿಯ ನೆನೆಯಬೇಕು. ಪೃಥ್ವೀಶ ಪುರಂದರ ವಿಠಲದಾಸನ ಮೇಲೆ. ಪುರಂದರ ವಿಠಲನ ಬಗ್ಗೆ ಆ ದೇವರನ್ನ ನಾವು ಧ್ಯಾನ ಮಾಡಬೇಕು ಅಂತ ಹೇಳಿ ಹೇಳ್ತಾನೆ. ಆ ರೀತಿ ಭಗವಂತನ ಧ್ಯಾನದಲ್ಲಿ ಕಾಲವನ್ನು ಕಳೀಬೇಕು, ನನ್ನ ಕಡೆಗೆ ನಿನ್ನನ್ನು ತಿರುಗಿಸು ಅಂತ ಹೇಳಿ ಹೇಳ್ತಾನೆ. ಮತ್ತೆ ಇದನ್ನು ನಾವು ಮಾಡದೆ ಹೋದರೆ ಏನಾಗುತ್ತೆ? ಒಂದು ವೇಳೆ ನನ್ನ ಮನಸ್ಸಿನ ಕಾಮನೆಗಳನ್ನು ನಾನು ಕಂಟ್ರೋಲ್ ಮಾಡುವ ಪ್ರಯತ್ನಗಳನ್ನು ಮಾಡದೇ ಇದ್ದರೆ, ಇಂದ್ರಿಯಗಳ ಸಂಯಮವನ್ನು ನಾನು ಕಾಯ್ಕೊಳ್ಳದೆ ಹೋದರೆ ಏನಾಗುತ್ತೆ ಅಂತ ಅಂದರೆ, ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೋಪಜಾಯತೆ. ಇವಾಗ ಯಾವುದಾದರೂ ಒಂದು ವಿಚಾರವನ್ನು ನಾವು ಆಲೋಚನೆ ಮಾಡ್ತಾ, ಯಾವುದೋ ಒಂದು ಪದಾರ್ಥ ನಮಗಿಷ್ಟ ಆಗತ್ತೆ ಅಂತ ಇಟ್ಕೊಳ್ಳೋಣ, ಅದರ ಬಗ್ಗೆ ಆಲೋಚನೆ ಮಾಡ್ತಾ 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 ಹೋದರೆ, ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೋಪಜಾಯತೆ, ಯಾವುದೋ ಒಂದು ಆಸೆ ಅಂತ ಇಟ್ಕೊಳ್ಳಿ, ಅದರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದರೆ ಅದಕ್ಕೆ ಅದರ ಬಗ್ಗೆ ನಿನಗೆ ಸಂಘ ಉಂಟಾಗುತ್ತೆ, ಅಂದರೆ ಆಸೆ ಉಂಟಾಗುತ್ತೆ, ಅಂದರೆ ಅಂಟು ಅದರ ಮೇಲೆ ಬೆಳೆದುಕೊಳ್ಳುತ್ತೆ. ಆಸೆ ಹುಟ್ಟುತ್ತೋ ಇಲ್ವೋ, ಅದು ಬೇಕು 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 ಅನ್ನತಕ್ಕಂತಹದ್ದು ಇರುತ್ತಲ್ಲ. ಸಂಗಾತ್ ಸಂಜಾಯತೆ ಕಾಮಃ.
ಆ ಅಂಟಿನಿಂದ ನಮಗೆ ಆಸೆ ಉತ್ಪತ್ತಿಯಾಗುತ್ತೆ, ಅದು ಬೇಕೇ ಬೇಕು ಅನ್ನತಕ್ಕಂತಹ ಸ್ಥಿತಿಯನ್ನು ತಲುಪ್ತೀವಿ. ಕಾಮಾತ್ ಕ್ರೋಧೋಭಿಜಾಯತೆ, ಅದು ಏನಾದರೂ ನಮಗೆ ಸಿಕ್ಕದೆ ಹೋದರೆ ಅದರಿಂದ ಕೋಪವೇ ಬರುತ್ತೆ. ನೀವು ಡ್ರಗ್ ಅಡಿಕ್ಟ್ಸ್ಗಳನ್ನು ನೋಡಿರಬಹುದು. ಚಾಕ್ಲೇಟ್ಗೋಸ್ಕರ ತಾಯಂದಿರಿಗೆ ಚಾಕು ತೋರಿಸಿದಂತಹ ಸನ್ನಿವೇಶ ಇದೆ. ಮೊದಲು ಅದನ್ನು ಅಭ್ಯಾಸ ಮಾಡುವವರು ಅವರೇ, ಅದನ್ನು ನಂತರ ಕೊಡದೇ ಇದ್ದಾಗ ಕೊಡ್ತೀಯೋ ಇಲ್ವೋ ಅಂತ ಚಾಕು ತೋರಿಸಿ ದುಡ್ಡು ತಗೊಂಡು ಹೋದಂತಹ ಮಕ್ಕಳಿದ್ದಾರೆ. ಕೋಪ ಬರ್ತದೆ. ಯಾವುದೇ ನಮಗೆ ಇಟ್ಕೊಳ್ಳಿ, ನಮಗೇನೋ ಒಂದು ಬೇಕು, ಎಷ್ಟೋ ಪ್ರಯತ್ನ ಪಡ್ತೀವಿ, ಏನು ಪ್ರಯತ್ನ ಪಟ್ಟರೂ ಅದು ಸಿಗೋದಿಲ್ಲ, ಕೋಪ ಬರುತ್ತೆ. ಕಾಮಾತ್ ಕ್ರೋಧೋ ಅಭಿಜಾಯತೆ ಕ್ರೋಧಾತ್ ಭವತಿ ಸಮ್ಮೋಹ. ಒಂದು ರೀತಿಯ ಮೋಹ ಆ ಕೋಪದಿಂದ ನಮಗೆ ಅದರ ಮೇಲಿನ ಒಂಥರ ವಿಶೇಷವಾದಂತಹ ಆಸಕ್ತಿ ಎಷ್ಟು ಹುಟ್ಟತ್ತೆ ಅಂತ ಅಂದರೆ, ಅದು ಸಿಕ್ಕಲಿಲ್ವಲ್ಲ ಅನ್ನತಕ್ಕಂತಹ ವ್ಯಥೆ ಕೂಡ ಬರ್ತದೆ ನಮಗೆ. ಆ ಮನಸ್ಸಿನ ಒಂದು ಪರಿಸ್ಥಿತಿ ಸಮ್ಮೋಹ, ಸಮ್ಮೋಹನೆ ಉಂಟಾಗುತ್ತೆ ಅಂತ ಹೇಳ್ತಾರೆ. ಸಮ್ಮೋ ಸಮ್ಮೋಹಾತ್ ಸ್ಮೃತಿ ವಿಧ್ವಂಸ ವಿಭ್ರಮ ಅಂದರೆ ಆ ಸಮ್ಮೋಹ ಬರುವುದರಿಂದ ಮನುಷ್ಯನಿಗೆ ಕೋಪ ಇದೆಲ್ಲ ಬಂದಮೇಲೆ ನಾವೇನು ಆಡ್ತೀವಿ, ಏನು ಮಾತಾಡ್ತೀವಿ, ಏನು ಅಂತೀವಿ, ಎಷ್ಟು ಜಗಳ, ಯಾವ ರೀತಿ ಜಗಳ ಆಡ್ತೀವಿ, ಹೊಡಿತೀವ ಬಡಿತೀವ, ಯಾವುದೂ ಕೂಡ ಅವನಿಗೆ ಪ್ರಜ್ಞೆಯೇ ಇರೋದಿಲ್ಲ. ಆ ಬುದ್ಧಿ ಭ್ರಮಣೆಯಾಗಿ ಹೋದಂತೆ ಅವನು ಬಿಹೇವ್ ಮಾಡ್ತಾನೆ. ಸ್ಮೃತಿಭ್ರಂಶಾತ್ ಬುದ್ಧಿನಾಶ. ಆ ಸ್ಮೃತಿಭ್ರಂಶ ಆಗೋದ್ರಿಂದ ಅವನಿಗೆ ಆಲೋಚನಾ ಶಕ್ತಿಯೇ ಕಳೆದು ಹೋಗ್ತದೆ. ಎಷ್ಟೋ ಜನ ಕೋಪ ಬಂದು ಮೈಯೆಲ್ಲ ನಡ್ಕೊ ಬಂದು ಮಾತಾಡೋಕ್ಕಾಗದೆ ಕೂತ್ಕೊಂಡಿರ್ತಾರೆ, ಅವ್ರ ಬಾಯಿನಲ್ಲಿ ಮಾತುಗಳು ಹೊರಡೋದಿಲ್ಲ, ಪಪ್ಪ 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 ಅಂತಾರೆ. ಅದು ಅವನ ಪರಿಸ್ಥಿತಿಯಾಗುತ್ತೆ. ಬುದ್ಧಿನಾಶಾತ್ ಪ್ರಣಶ್ಯತಿ. ಆ ರೀತಿ ಬುದ್ಧಿನಾಶವಾದರೆ ಮನುಷ್ಯ ಅಧಃಪತನವಾಗ್ತಾನೆ, ತಾನು ಕೆಳಗೆ ಬೀಳ್ತಾನೆ, ತನ್ನ ಪರಿಸ್ಥಿತಿಯಲ್ಲಿ ತನ್ನ ಸ್ಥಿತಿಯಲ್ಲಿ ತಾನು ನಿಕೃಷ್ಟನಾಗಿ ಹೋಗ್ತಾನೆ ಅನ್ನುವ ಅರ್ಥವನ್ನು ಇಲ್ಲಿ ಕೃಷ್ಣ ಹೇಳ್ತಾನೆ. ಇನ್ನು ಒಂದು ವೇಳೆ ಆ ಇಂದ್ರಿಯಗಳು ನಮ್ಮ ಹತೋಟಿಯಲ್ಲಿ ಇಲ್ಲದೆ ಹೋದರೆ ಏನಾಗುತ್ತೆ? ಇಂದ್ರಿಯಾಣಾಂ ಹಿ ಚರತಾಂ ಯನ್ಮನೋನು ವಿಧೀಯತೆ ತದಸ್ಯ ಹರತಿ ಪ್ರಜ್ಞಾಂ ವಾಯುರ್ನಾವಾಂ ಇವಾಂಭಸಿ. ಅಂದರೆ ಒಂದು ವೇಳೆ ಈ ಇಂದ್ರಿಯಗಳು ಚಲಿಸುತ್ತಿರುವ ನಾವೆಯನ್ನು ಗಾಳಿ ಯಾವ ರೀತಿಯಲ್ಲಿ ಎಳೆದುಕೊಂಡು ಹೋಗುತ್ತೋ ನಮಗೆ ಅರ್ಥವೇ ಆಗೋದಿಲ್ಲ. ನಾವು ಯಾವ ಪರಿಸ್ಥಿತಿಯಲ್ಲಿದ್ವಿ, ಯಾವ ಪರಿಸ್ಥಿತಿಗೆ ಹೋಗಿ ತಲುಪಿದ್ವಿ ಅನ್ನೋದೇ ಅರ್ಥವಾಗೋದಿಲ್ಲ. ಆ ಇಂದ್ರಿಯಗಳು ನಮ್ಮನ್ನು ಒಂದಾದ ಮೇಲೆ ಒಂದಾದ ಮೇಲೆ ಒಂದಾದ ಮೇಲೆ ಒಂದು ಬೇಕು ಅನ್ನತಕ್ಕಂತಹದ್ದನ್ನು ಕೇಳ್ತಾ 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 ನಮ್ಮನ್ನು ಎಲ್ಲೋ ಕರ್ಕೊಂಡು ಹೋಗ್ಬಿಡ್ತವೆ. ನಾವೆಯನ್ನು ಗಾಳಿ ಸಮುದ್ರದಲ್ಲಿ ಎಳೆದುಕೊಂಡು ಬೇರೆ ಜಾಗಕ್ಕೆ ಯಾವ ರೀತಿ ಕರ್ಕೊಂಡು ಹೋಗ್ಬಿಡುತ್ತೋ ಆ ರೀತಿ ಬಿಡುತ್ತೆ ಅಂತ ಹೇಳಿ ಹೇಳ್ತಾರೆ. ಏ ಯಾವ ರೀತಿಯಲ್ಲಪ್ಪ ಅಂತಂದರೆ, ಬೇಕು ಬೇಕದು ಬೇಕು ಬೇಕದೆನಗಿನ್ನೊಂದು ಬೇಕೆನುತ ಬೊಬ್ಬಿಡು ತಲಿಹ ಘಟವನಿದನು ಏಕೆಂದು ರಚಿಸಿದನು ಬೊಮ್ಮನೀ ಬೇಕು ಜಪ ಸಾಕೆನಿಪುದೆಂದಿಗೆಲೊ ಮಂಕುತಿಮ್ಮ ಅಂತ ಹೇಳಿ. ಬೇಕು ಬೇಕದು ಬೇಕು, ಇದು ಬೇಕು ಅದು ಬೇಕು, ಇದಾದ್ಮೇಲೆ ಇನ್ನೊಂದು ಬೇಕು, ಅದಾದ್ಮೇಲೆ ಇನ್ನೊಂದು ಬೇಕು, ಇದೇ ರೀತಿಯಲ್ಲಿ ಬೇಕದೆನಗಿನ್ನೊಂದು ಬೇಕೆನುತ ಬೊಬ್ಬಿಡುತ್ತಲಿಹ ಘಟವನಿದನು. ಬೇಕು ಬೇಕು ಅನ್ನೋ ಜಪದಲ್ಲೇ ಕಾಲ ಕಳೆದು ಬಿಡ್ತಾನ ಅವನು. ಸಾಕು ಅನ್ನೋದು ಯಾವತ್ತಿಗಪ್ಪ ಅಂತ ಹೇಳಿ ಅದು ನಮ್ಮನ್ನು ವಾಪಸ್ ಬರೋದಕ್ಕೆ ಬಿಡೋದೇ ಇಲ್ಲ. ನಾವು ಹೇಳಿದ್ನಲ್ಲ ಅವಾಗ ಹಿಂದೆ, ಯಾವ ರೀತಿಯಲ್ಲಿ ಒಂದು ಹುಳುವಿನ ಆಸೆಗೆ ಒಂದು ಮೀನು ಹೋಗಿ ತನ್ನ ಜೀವನವನ್ನೇ ಕಳೆದುಕೊಳ್ಳುತ್ತೋ ಆ ರೀತಿ ಈ ಇಂದ್ರಿಯಗಳ ವಶಕ್ಕೆ ಬಿದ್ದಂತಹ ಮನುಷ್ಯನ ಹಣೆ ಬರನೂ ಕೂಡ ಅದೇ ರೀತಿ ಆಗುತ್ತೆ. ನಾವು ನಾವು ಒಂದು ರೀತಿಯ ದಾಸರಾಗಿ ಹೋಗ್ತೀವಿ. ಯಾವ ರೀತಿಯ ದಾಸರು ಅಂದರೆ, ದಾಸರೋ ನಾವೆಲ್ಲ ಶುನಕನಂದದಿ ಜಗದಿ, ವಾಸನೆಗಳೆಳೆತಕ್ಕೆ ದಿಕ್ಕು ದಿಕ್ಕಿನಲಿ, ವಾಸನೆಗಳು ಹೊರಗೆ ಪಾಶಗಳು ನಮ್ಮೊಳಗೆ, ವಾಸನಾಕ್ಷಯ ಮೋಕ್ಷಕ್ಕೆ ಮಂಕುತಿಮ್ಮ ಅಂತ. ದಾಸರೋ ನಾವೆಲ್ಲ ಶುನಕನಂದದಿ ಜಗದಿ. ಶುನಕ ಅಂದರೆ ನಾಯಿ. ನಾಯಿ ಯಾವ ರೀತಿಯಲ್ಲಿ ಏನಾದರೂ ಒಂದು ವಾಸನೆ ಬಂದರೆ ತಿಪ್ಪೆ ಮೇಲಿದ್ರೂ ಓಡಿ ಹೊರಟು ಹೋಗ್ತದೋ, ಮಲ್ಕೊಂಡು ನೆಮ್ಮದಿಯಾಗಿರ್ತದೆ, ಒಂದು ಕಡೆಯಲ್ಲಿ ಒಂದು ಚೂರು ವಾಸನೆ ಬಂದರೆ ಚಕ್ಕಂತ ಓಡಿ ಹೊರಟೋಗುತ್ತೆ. ಆ ರೀತಿಯಲ್ಲಿ ನಾವು ಕೂಡ ವಾಸನೆಗಳು ಅಲ್ಲಿ ಇಲ್ಲಿ ಅಂದರೆ ಕಾಮನೆಗಳು, ಆಸೆಗಳು, ನಮಗೆ ಇರತಕ್ಕಂತಹ ಈ ಆಸೆಗಳ ದಾಸರಾಗಿ ಹೋಗ್ತೇವೆ. ಇಷ್ಟು ದೊರಕಿದರೆ ಇನ್ನಷ್ಟು, ಇನ್ನಷ್ಟು ದೊರಕಿದರೆ ಮತ್ತಷ್ಟು, ಮಗದಷ್ಟು, ಅದು ಬೇಕು ಅನ್ನೋದಕ್ಕಂತಹದ್ದಕ್ಕೆ ನಮಗೆ ಕೊನೆಯೇ ಇರೋದಿಲ್ಲ. ದಾಸರೋ ನಾವೆಲ್ಲ ಶುನಕನಂದದಿ ಜಗದಿ, ವಾಸನೆಗಳೆಳೆತಕ್ಕೆ ಬೇರೆ ಬೇರೆ ದಿಕ್ಕಿನಲ್ಲಿ ಎಳೆಯುತ್ತವೆ. ಕಣ್ಣು ಒಂದು ಎಳೆಯೋದು, ಕಣ್ಣು ಒಂದನ್ನು ಕೇಳುತ್ತೆ, ಕಿವಿ ಒಂದು ಕೇಳುತ್ತೆ, ಮೂಗು ಒಂದು ಆಸೆ ಪಡುತ್ತೆ, ಬಾಯಿಯ ಚಪಲ ಇನ್ನೊಂದನ್ನು ಕೇಳುತ್ತೆ, ಚರ್ಮಕ್ಕೆ ಒಂದು ವಿಶೇಷವಾದ ಸುಖವನ್ನು ಚರ್ಮ ಕೂಡ ಬಯಸುತ್ತೆ. ಈ ರೀತಿ ಇಂದ್ರಿಯಗಳೆಲ್ಲ ದಿಕ್ಕು ದಿಕ್ಕಿನಲ್ಲಿ ಐದು ಜನ ಹೇಳಿದ್ನಲ್ಲ, ಇಂದ್ರಿಯಾಣಿ ಪ್ರಮಾತೀನಿ ಹರಂತಿ ಪ್ರಸಭಮ್ಮನಂ, ನಮ್ಮ ಮನಸ್ಸನ್ನು ಎಳೆದು ಹಾಕ್ತವೆ. ಪ್ರಹ್ಲಾದ ಹೇಳಿದ ಅಂತ ಹೇಳಿದ್ವಿ. ಈ ನಾಲಿಗೆ ಅನ್ನತಕ್ಕಂತಹದ್ದು ಇದೇ ಈ ಪಂಚೇಂದ್ರಿಯಗಳು ಐದು ಜನ ಹೆಂಡಂದಿರು ತಮ್ಮ ತಮ್ಮ ಕಾಮನೆಗಳನ್ನು ಪೂರೈಸುವುದಕ್ಕೆ ಬೇರೆ ಬೇರೆ ದಿಕ್ಕಿನಲ್ಲಿ ಎಳೆದು ಹರಿದು ಚೂರು ಮಾಡ್ತವೆ. ಆ ರೀತಿಯಲ್ಲಿ ನಾವು ಕೂಡ ಚೂರಾಗಿ ಹೋಗ್ತೇವೆ. ವಾಸನೆಗಳು ಹೊರಗೆ, ನಮ್ಮ ಮನಸ್ಸಿನ, ನಾವಾಗಲೇ ಹೇಳಿದ್ವಿ, ನಮ್ಮ ಆತ್ಮನ್ಯೇ ಆತ್ಮನಾ ತೃಪ್ತಃ, ಆತ್ ನಮ್ಮ ಆತ್ಮದಲ್ಲಿಯೇ ನಾವು ತೃಪ್ತಿಯನ್ನು ಪಡಬೇಕು. ಒಳಗಡೆಯಲ್ಲಿ ಸುಖ ಇದೆ, ಹೊರಗಡೆಯಲ್ಲಿ ಸುಖ ಇದೆ ಅನ್ನತಕ್ಕಂತಹ ಭಾವವನ್ನು ನಾವು ಇಟ್ಕೋಬಾರದು. ವಾಸನೆಗಳು ಹೊರಗೆ, ಕೊಂಡಿಗಳು ನಮ್ಮೊಳಗೆ, ಆ ವಾಸನೆಗೆ ನಾವು ಬೇಕಾದರೆ ಕೊಂಡಿ ಹಾಕ್ಬೋದು, ಬೇಡದೇ ಇದ್ದರೆ ಇಲ್ಲ. ಆ ಕೊಂಡಿಗಳನ್ನು ನಾವು ಉಳಿಸಿಕೊಂಡ್ರೆ, ಆ ವಾಸನೆಗಳ ಎಳೆತಕ್ಕೆ ನಾವು ಸಿಕ್ಕಾಕ್ಕೊಳ್ಳದೆ ಹೋದರೆ ನಾವು ಕೂಡ ಸ್ಥಿತಪ್ರಜ್ಞರ ರೀತಿಯಲ್ಲಿ ಬದುಕಬಹುದು ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಆ ರೀತಿಯಲ್ಲಿ ಸ್ಥಿ ಇಂದ್ರಿಯಗಳು ಇಂದ್ರಿಯಗಳನ್ನು ನಾವು ಹತೋಟಿಯಲ್ಲಿ ಇಟ್ಕೊಂಡ್ರೆ ಪ್ರಜ್ಞೆ ಸ್ಥಿರವಾಗಿರುತ್ತೆ ಅಂತ ಹೇಳಿ, ತಸ್ಮಾದ್ಯಸ್ಯ ಮಹಾಬಾಹೋ ನಿಗೃಹೀತಾನಿ ಸರ್ವಶಃ ಇಂದ್ರಿಯಾಣಿಂದ್ರಿಯಾರ್ಥೇ ಅಭ್ಯಸ್ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಯಾವ ಮನುಷ್ಯ ಇಂದ್ರಿಯಗಳನ್ನು ತನ್ನ ಹತೋಟಿಯಲ್ಲಿ ಇಟ್ಟುಕೊಂಡಿರ್ತಾನೋ ಅವನ ಪ್ರಜ್ಞೆ ತನ್ನ ಕೈನಲ್ಲಿಯೇ ಇರ್ತದೆ ಅಂತ ಹೇಳಿ ಹೇಳ್ತಾರೆ. ಅಲ್ಲಿಂದ ಮತ್ತೆ ಇಲ್ಲಿ ಆ ಪರಮಾತ್ಮನ ಕಡೆಗೆ ಬಗ ಇದನ್ನು ಸಿದ್ಧಿ ಮಾಡಿಕೊಳ್ತಕ್ಕಂತಹ ಒಂದೇ ಒಂದು ಸುಲಭವಾದಂತಹ ಸೂತ್ರ ಅಂತಂದರೆ, ನಾವು ಮನಸ್ಸನ್ನು ಪರಮಾತ್ಮನ ಕಡೆಗೆ ತಿರುಗಿಸಿದರೆ ಮಾತ್ರ ತನಗೆ ಅದು ಸಿದ್ಧಿ ಆಗ್ತದೆ ಅನ್ನೋದಕ್ಕೆ. ಅದು ಮತ್ತೆ ಅಷ್ಟು ಸುಲಭವಾಗಿ ಹೋಗ್ತಕ್ಕಂಥದ್ದಲ್ಲ. ಇವಾಗ ನಾವು ಕೆಲಸ ಮಾಡಿರ್ತೀವಿ, ಮುಂದಿನ ಜನ್ಮ ಬಂತು, ಅಲ್ಲಿ ಕೂಡ ಅದು ಸಿದ್ಧಿ ಆಗ್ತದೆ. ಅದು ಏನು ನಾಶವಾಗಿ ಅದು ಬೀಜದ ರೂಪದಲ್ಲಿ ಇರ್ತದೆ ಅಂತ ಹೇಳ್ತಾನೆ. ಆದ್ದರಿಂದ ನಾವು ಮಾಡೋದ್ರಿಂದ ಪ್ರಯತ್ನ ಏನು, ಪ್ರಯೋಜನ ಏನು? ಸ್ವಲ್ಪ ಮಾಡಿಬಿಟ್ಟು ಬಿಟ್ಟುಬಿಟ್ರೆ ಆಮೇಲೆ ನನಗೇನು ಪ್ರಯೋಜನ ಆಯಿತು, ಈ ಕಡೆನೂ ಇಲ್ಲ ಆ ಕಡೆನೂ ಇಲ್ಲ, ಇಲ್ಲ, ಖಂಡಿತವಾಗಿಯೂ ಇಲ್ಲ. ಇಲ್ಲಿ ನಾವು ಮಾಡಿದಂತಹ ಪ್ರಯತ್ನ ಮುಂದಕ್ಕೂ ಕೂಡ ಫಲಿಸ್ತದೆ ಅನ್ನೋದರಲ್ಲಿ ಒಂದು ಸುಲಭವಾದಂತಹ ಒಂದು ಉದಾಹರಣೆಯನ್ನು ನೋಡಬೇಕು ಅಂದರೆ, ಭರತ ಭರತ ಚಕ್ರವರ್ತಿ ತನ್ನ ಎಲ್ಲ ರಾಜ್ಯವನ್ನು ಕೂಡ ಮಕ್ಕಳಿಗೆ ಬಿಟ್ಟುಕೊಟ್ಟುಬಿಟ್ಟು ಗಂಡಕಿ ನದಿಯ ತೀರದಲ್ಲಿ ತಾನು ತಪಸ್ಸು ಮಾಡೋದಕ್ಕೆ ಅಂತ ಹೋಗ್ತಾನೆ. ಅಲ್ಲಿ ತಪಸ್ಸನ್ನು ಮಾಡ್ತಾ ಇರ್ತಾನೆ. ತಪಸ್ಸನ್ನು ಮಾಡ್ತಾ ಇರಬೇಕಾದ್ರೆ ಒಂದು ದಿವಸ ಒಂದು ಗರ್ಭದ ಜಿಂಕೆ ತಾನು ನೀರು ಕುಡಿಯೋಕ್ಕೆ ಅಂತ ಬಂದಿರುತ್ತೆ. ತಕ್ಷಣ ಒಂದು ಅದೇ ಸಮಯದಲ್ಲಿ ಒಂದು ಸಿಂಹ ಸಿಂಹನೋ ಹುಲಿನೋ ಒಂದು ಗರ್ಜನೆಯನ್ನು ಮಾಡುತ್ತೆ. ಆ ಗರ್ಜನೆ ಮಾಡಿದಾಗ ಹೆದರಿದಂತಹ ಆ ಜಿಂಕೆ ಮರಿ ತಾನು ಹಾರತ್ತೆ. ಹಾರಿದಾಗ ಅದಕ್ಕೆ ಗರ್ಭಸ್ರಾವವಾಗಿ ಗ ಗರ್ಭ ಪತನವಾಗಿ ಆ ಜಿಂಕೆ ಮರಿ ಆ ನೀರಿನಲ್ಲಿ ಬಿದ್ದುಬಿಡುತ್ತೆ, ತಾನು ಓಡಿ ಹೊರಟೋಗ್ಬಿಡುತ್ತೆ. ಈ ರೀತಿಯಲ್ಲಿ ಜಪದಲ್ಲಿ ಕೂತ್ಕೊಂಡಂತಹ ಭರತ ಮಹರ್ಷಿಗೆ ಆ ಜಿಂಕೆಯನ್ನು ನೋಡಿ ಅಯ್ಯೋ ಪಾಪ ಅನಿಸುತ್ತೆ. ಅದನ್ನು ರಕ್ಷಿಸ್ತಾನೆ, ಮನೆಗೆ ಕರ್ಕೊಂಡು ಬರ್ತಾನೆ, ತಾನು ಮನೆಯಲ್ಲಿ ಇಟ್ಟುಕೊಳ್ತಾನೆ. ಅದಕ್ಕೆ ಹಾಲು, ಅದಕ್ಕೆ ಹುಲ್ಲು, ಹಸಿ ಹುಲ್ಲು ಎಲ್ಲಿ ಹೊರಟು ಹೋಗುತ್ತೋ, ಹೊರಗಡೆಯಲ್ಲಿ ಯಾವ ಹುಲಿ ಸಿಂಹ ಬಂದು ಅದನ್ನು ತಿಂದು ಬಿಡುತ್ತೋ ಅಂತ ಹೇಳಿ ಅದನ್ನು ಪಾಲನೆ ಪೋಷಣೆ ಪಾಲನೆ ಪೋಷಣೆಯಲ್ಲಿಯೇ ಕಾಲ ಕಳೀತಾನೆ. ತನ್ನ ಜಪ ತಪ ಭಗವಂತನ ಧ್ಯಾನ ನಿಂತೇ ಹೋಗ್ಬಿಡುತ್ತೆ. ಈ ಜಿಂಕೆಯ ಇದರಲ್ಲಿ ತಾನು ಕಾಲವನ್ನು ಕಳೀತಾ ಇರ್ತಾನೆ ಅದರ ಪಾಲನೆ ಪೋಷಣೆಯಲ್ಲಿ. ಕಾಲಕ್ರಮೇಣ ಇವನು ಕಾಲವಾಗ್ತಾನೆ.
ಮುಂದಿನ ಜನ್ಮದಲ್ಲಿ ತಾನು ಒಂದು ಜಿಂಕೆಯಾಗಿ ಹುಟ್ಟುತ್ತಾನಂತೆ. ಜಿಂಕೆಯಾಗಿ ಹುಟ್ಟಿದರೆ ಆಗ ಅವನಿಗೆ ಅದರ ಸ್ಮೃತಿ ಇರುತ್ತಂತೆ. ಆ ಸ್ಮೃತಿ ಇದ್ದಂತಹವನು ಒಂದು ಋಷಿಗಳ ಆಶ್ರಮದ ಸುತ್ತಮುತ್ತಲೇ ತಾನು ಕಾಲವನ್ನು ಕಳೆದು ಆ ಜನ್ಮವನ್ನು ನೀಗುತ್ತಾನೆ. ಮುಂದೆ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ತಾನು ಪುತ್ರನಾಗಿ ಹುಟ್ಟುತ್ತಾನೆ. ಅವನ ಹೆಸರು ಜಡಭರತ ಅಂತ ಹೇಳಿ. ಅವನು ಎಲ್ಲಿ ಯಾವುದರಲ್ಲೂ ಅನಾಸಕ್ತನಾಗಿ, ಈಗ ಇಲ್ಲಿ ಏನು ಹೇಳಿದ್ವಿ, ಯಾವ ವಿಚಾರದಲ್ಲಿಯೂ ಅನಾಸಕ್ತನಾಗಿರ್ತಾನೆ. ಯಾರಾದರೂ ಕೊಟ್ಟರೆ ಊಟ ಮಾಡೋದು, ಯಾರಾದರೂ ಕೆಲಸಕ್ಕೆ ಕರ್ಕೊಂಡು ಹೋದರೆ ಹೋಗಿ ತಾನು ಕೆಲಸ ಮಾಡೋದು, ಇವನನ್ನು ಇವ್ರ ಮನೆಯಲ್ಲಿಯೂ ಕೂಡ ಇವನನ್ನು ಪ್ರಯೋಜನಕ್ಕೆ ಬಾರದೇ ಇರೋನು ಅಂತ ಬಿಟ್ಬಿಟ್ಟಿರ್ತಾರೆ ಜಡ ಜಡಭರತನನ್ನು. ಒಂದು ಬಾರಿ ಎಂತಹ ಪ್ರಸಂಗ ಬರ್ತದೆ ಅಂದರೆ, ಒಂದು ನರಬಲಿಯನ್ನು ಕೊಡ್ತಕ್ಕಂತಹ ಸಮಯದಲ್ಲಿ ಇವನು ಒಬ್ಬ ಒಂದು ಮನೆಯಲ್ಲಿ ಮಲಗಿರ್ತಾನೆ. ಆ ಮನೆಯಲ್ಲಿ ಬಂದು ಇವನನ್ನು ಕರ್ಕೊಂಡು ಹೋಗಿ ಇವನನ್ನು ಕಡಿಬೇಕು ಅಂತ ಪ್ರಯತ್ನ ಪಟ್ಟಾಗ ಫೋಟೋದಲ್ಲಿದ್ದಂತಹ ದುರ್ಗೆ ಬಂದು ಎದ್ದು ಇವನನ್ನು ರಕ್ಷಣೆ ಮಾಡ್ತಾಳೆ. ಅಂತಹ ಜಡಭರತನನ್ನು ರಾಜ ರಹುಗುಣ ಅಂತ ಹೇಳಿ ಅವನು ಕಪಿಲ ಮಹರ್ಷಿಯರ ಹತ್ರ ಬೋಧನೆಯನ್ನು ತೆಗೆದುಕೊಳ್ಳಬೇಕು, ತಾನು ಮುಕ್ತಿ ಮಾರ್ಗವನ್ನು ತಿಳಿದುಕೊಳ್ಳಬೇಕು ಅಂತ ಹೇಳಿ ತಾನು ಪಲ್ಲಕ್ಕಿಯಲ್ಲಿ ಕೂತ್ಕೊಂಡು ತಾನು ಹೋಗ್ತಾ ಇರ್ತಾನೆ. ಹೋಗ್ತಾ ಇರ್ತಕ್ಕಂತಹ ಸಮಯದಲ್ಲಿ ಅವನು ಹೋಗೋದಕ್ಕೆ ಹೊತ್ಕೊಂಡು ಹೋಗೋರು ನಾಲ್ಕು ಜನ ಇರ್ತಾರಲ್ಲ, ಒಬ್ಬರಲ್ಲಿ ಏನೋ ಒಬ್ಬ ಶಕ್ತಿಹೀನನಾಗಿರ್ತಾನೆ, ಅವನಿಗೇನೋ ಕಾಯಿಲೆ ಬಂದಿರುತ್ತೆ ಅನ್ಸುತ್ತೆ, ಇನ್ನೊಬ್ಬ ಬೇಕಾಗಿರುತ್ತೆ. ಯಾರಾದರೂ ಒಬ್ಬನನ್ನು ಪಲ್ಲಕ್ಕಿ ಹೊರವನನ್ನು ಕರ್ಕೊಂಡು ಬರಬೇಕು ಅಂತ ಹೇಳಿ ಅವರು ಹುಡುಕ್ತಾರೆ. ಹುಡುಕಿದಾಗ ಈ ಜಡಭರತ ಸಿಗ್ತಾನೆ. ಇವನು ಹೆಂಗೆ ಅಂದರೆ ಯಾರು ಕರೆದ್ರೂ ಹೋಗು ಅಂತ ಅವನು, ಕೊಟ್ಟರೆ ಊಟ ಮಾಡೋನು, ಇಲ್ಲದ್ರೆ ಯಾಕೆ ಊಟ ಮಾಡ್ತಾನೆ, ಕೊಟ್ಟರೆ ಉಂಟು ಇಲ್ಲದ್ರಿಲ್ಲ, ಆ ರೀತಿ ಬದುಕ್ತಾನೆ. ನಿಸ್ಸಂಗಿಯಾಗಿ ಯಾವುದರ ಜೊತೆಯಲ್ಲಿಯೂ ಅಂಟಿಲ್ಲದೆ ಬದುಕ್ತಾನೆ ಬದುಕ್ತಾ ಇರ್ತಾನೆ. ಇವನನ್ನು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದರೆ ಅವನು ಪಲ್ಲಕ್ಕಿಯನ್ನು ಹೊರತಾ ಇರ್ತಾನೆ. ಹೊರಬೇಕಾದ್ರೆ ಬಹಳ ನಿಧಾನವಾಗಿ ಹೋಗ್ತಾನೆ. ನಿಧಾನವಾಗಿ ಹೋಗ್ಬೇಕಾದ್ರೆ ದಾರಿನಲ್ಲಿ ಇರ್ತಕ್ಕಂತಹ ಇರುವೆಗಳು, ಸಣ್ಣ ಪುಟ್ಟ ಪ್ರಾಣಿಗಳನ್ನು ತುಳಿಬಾರದು ಅಂತ ನೋಡ್ಕೊಂಡು ನೋಡ್ಕೊಂಡು ಕಾಲಿಡ್ತಾ ಇರ್ತಾನೆ. ಅವನು ಸ್ವಲ್ಪ ಕುಣಿಯುತ್ತಲ್ಲ, ಆವಾಗ ರಾಜ ಏನಿದು ಸರಿಯಾಗಿ ಹೋಗೋಕ್ಕಾಗಲ್ವ ನೀವು ಅಂತ ಹೇಳಿ ಬೈತಾನೆ. ಬೈದಾಗ ಇವನೇನು ಪ್ರತಿಕ್ರಿಯೆ ಕೊಡೋದಿಲ್ಲ. ಜೊತೆಯಲ್ಲಿದ್ದವರು ನಾವೆಲ್ಲ ಸ್ವಾಮಿ ಇವನಿಂದಾನೇ ಆಗ್ತಾ ಇರೋದು, ಇವನು ಯಾಕೋ ಕಾಲಿನ ಸರಿಯಾಗಿ ಕಾಲೇ ಹಾಕೋದಿಲ್ಲ, ನಾವೆಲ್ಲ ಸರಿಯಾಗಿ ಹೊರತಾ ಇದ್ದೀವಿ ಅಂತ ಹೇಳ್ತಾರೆ. ಅಂಥ ಸಮಯದಲ್ಲಿ ಇನ್ನೊಂದು ಸತಿ ಅದೇನೇ ಮಾಡ್ತಾನೆ. ಮತ್ತೆ ರಾಜನಿಗೆ ಕೋಪ ಬರ್ತದೆ. ಒಳ್ಳೆ ಲಠೋನಂಗಿದೀಯಾ ನೀನು, ತುಂಡು ಮಾಡಿದರೆ ಎರಡು ತುಂಡಾಗ್ತೀಯಾ, ಅಷ್ಟು ಜೋರಾಗಿದೀಯಾ, ಸರಿಯಾಗಿ ನಡೆಯೋದಕ್ಕಾಗೋದಿಲ್ವ ನೀನು, ನಾನೇನು ಮಾಡ್ತೀನಿ ಗೊತ್ತಾ ನಿನಗೆ ಅಂತ ಹೇಳಿ ಹೇಳ್ತಾನೆ. ನಾಳೆನೇ ನಾನು ನಿನ್ನನ್ನು ಏನು ಇಲ್ಲ ಅಂತ ಅನ್ನಿಸಿಬಿಡಬಹುದು ಅಂತ ಹೇಳಿ ಹೇಳ್ತಾನೆ. ಅಷ್ಟೊತ್ತು ಸುಮ್ಮನಿದ್ದಂತಹ ಜಡಭರತ ಆಗ ಹೇಳ್ತಾನೆ, ನೀನು ನಾನು ಅಂತ ಹೇಳಿದೆಯಲ್ಲಪ್ಪ, ಆ ನಾನು ಯಾರು?
ಈ ಪಲ್ಲಕ್ಕಿಯ ಮೇಲೆ ಕೂತಿರತಕ್ಕಂತಹ ಮನುಷ್ಯ ಇದ್ದಾನಲ್ಲ, ಅವನು ಮಾತ್ರ ನೀನಾ, ಅಥವಾ ಪಲ್ಲಕ್ಕಿ ಸೇರಿ ಕೂಡ ನೀನಾ? ಅಲ್ಲ, ನಿನ್ನನ್ನು ಪಲ್ಲಕ್ಕಿಯನ್ನು ನಮ್ಮ ಹೆಗಲ ಮೇಲೆ ಹೊತ್ಕೊಂಡಿದ್ದೀವಲ್ಲ, ನಮ್ಮ ಹೆಗಲು ಸೇರಿ ನೀನಾ, ಅಥವಾ ನಮ್ಮ ಪಾ ನಾವು ಹೊತ್ತಿರೋರು ನಮ್ಮ ಪಾದ ನೆಲದ ಮೇಲೆ ಇದೆಯಲ್ಲ ಅಲ್ಲಿಂದ ಹೇಳಿ ನೀನಾ, ಅಥವಾ ನಮ್ಮೆಲ್ಲರನ್ನು ಹೊತ್ತಿದ್ದಾಳಲ್ಲ ಭೂಮಿ ತಾಯಿ ಅವಳು ಸೇರಿ ನೀನಾ, ಅಥವಾ ಭೂಮಿ ತಾಯಿ ಆ ಯಾವ ಆದಿಶೇಷನ ಮೇಲೆ ಇದ್ದಾಳೆ ಆ ಆದಿಶೇಷನೂ ಸೇರಿ ನೀನಾ, ನೀನು ಅಂದರೆ ಏನು ಅಂತ ಹೇಳಿ ಹೇಳ್ತಾನೆ. ಆವಾಗ ಜ್ಞಾನೋದಯವಾಗಿ ಹೋಗುತ್ತೆ ರಾಜ ರಹುಗುಣನಿಗೆ. ತಾನು ಪಲ್ಲಕ್ಕಿಯ ಮೇಲಿದ್ದವನು ಕೆಳಗಿಳಿದು ಬಂದು ನಮಸ್ಕಾರ ಮಾಡ್ತಾನೆ. ನೀನೇ ಕಪಿಲ ಮಹರ್ಷಿನ, ಹೇಳು, ನಾನು ಜ್ಞಾನೋಪದೇಶಕ್ಕೋಸ್ಕರ ಬರ್ತಾ ಇದ್ದೆ, ಮಹಾಪರಾಧವಾಯಿತು, ನನಗೆ ಬೋಧನೆ ಮಾಡು ಅಂತ ಹೇಳಿ. ಏನಕ್ಕೆ ಇದನ್ನು ಮಾತನಾಡಿದ್ವಿ ಅಂದರೆ, ಈ ನಮ್ಮ ನಿಷ್ಕಾಮ ಕರ್ಮಗಳನ್ನು ಏನು ಮಾಡ್ತೀವಿ ಅದು ಅಷ್ಟು ಸುಲಭವಾಗಿ ಹೋಗೋದಿಲ್ಲ. ಈ ಜನ್ಮದಲ್ಲಿ ಅಲ್ಲದೇ ಇದ್ದರೂ ಕೂಡ, ಈ ಜನ್ಮದಲ್ಲಿ ಅರ್ಧದಲ್ಲಿ ಬಿಟ್ಟು ಹೋಗಿದ್ದರೂ ಯಾರಿಗೆ ಗೊತ್ತು, ಮುಂದಿನ ಜನ್ಮದಲ್ಲಿ ಒಬ್ಬ ಅದಕ್ಕೆ ಪೂರಕವಾದಂಥ ಒಬ್ಬ ಮಹರ್ಷಿಯ ಮನೆಯಲ್ಲಿಯೋ, ಒಬ್ಬ ಜ್ಞಾನಿಯ ಮನೆಯಲ್ಲಿಯೋ, ಒಬ್ಬ ತಿಳುವಳಿಕೆ ಇರತಕ್ಕಂತಹ ಪಂಡಿತನ ಮನೆಯಲ್ಲಿಯೋ ನಮ್ಮ ಈ ಗುಣಗಳು ಮುಂದುವರಿಸೋದಕ್ಕೆ ಅನುಕೂಲವಾಗುವಂತಹ ವಾತಾವರಣದಲ್ಲಿ ಬೆಳೆಯಬಹುದು. ಹಾಗಾಗಿ ಇವತ್ತು ಮಾಡಿದರೆ ಏನು ಪ್ರಯೋಜನ ಅನ್ನುವ ಆಲೋಚನೆ ಯಾರಲ್ಲಿಯೂ ಬೇಡ, ಹಾಗೆ ಮುಂದುವರಿಸಬೇಕು. ಇದನ್ನು ಹೇಳಿದ ಇದನ್ನು ಹೇಳಿದ ಮೇಲೆ ಇನ್ನು ಮುಂದಿನ ಅಧ್ಯಾಯಕ್ಕೆ ಹೋಗೋಣ. ಮುಂದಿನ ಅಧ್ಯಾಯದಲ್ಲಿ ಇದು ಕರ್ಮಯೋಗ ಅಂತ ಹೇಳಿ ಇಷ್ಟು ಹೊತ್ತಿಗೆ ಮೊದಲಿಂದ ಅರ್ಜುನನಿಗೆ ಎಲ್ಲ ಎಲ್ಲ ಹೇಳ್ಕೊಂಡು ಬಂದ ಅಲ್ವಾ. ಮೊದಲು ಏನು ಹೇಳಿದ, ನೀನು ಏನು ಜ್ಞಾನಯೋಗ ಎಲ್ಲವನ್ನು ಹೇಳ್ದ, ಆಮೇಲೆ ಕರ್ಮಯೋಗವನ್ನು ಹೇಳ್ದ, ಬುದ್ಧಿಯೋಗದಿಂದ ಕೆಲಸ ಮಾಡಪ್ಪ ನೀನು ಅಂತ ಹೇಳ್ದ. ಇನ್ನು ಎರಡೆರಡನ್ನು ಹೇಳ್ತೀಯಾ, ಜ್ಞಾನಯೋಗ ಶ್ರೇಷ್ಠವಾದರೆ ಹಾಗಾದರೆ ನನ್ನ ಈ ಘೋರವಾದ ಕರ್ಮವನ್ನು ಮಾಡುವಂತ ಯಾಕೆ ಹೇಳ್ತಾ ಇದ್ದೀಯ ನೀನು? ಎರಡೆರಡನ್ನು ಹೇಳಬೇಡ, ನನಗೆ ಯಾವುದಾದ್ರೂ ಒಂದನ್ನು ಹೇಳು ಅಂತ ಹೇಳಿ ಅವನು ಹೇಳ್ತಾನೆ. ಜಾಯಸಿ ಚೇತ್ ಕರ್ಮಣಸ್ತೆ ಮತಾ ಬುದ್ಧಿರ್ಜನಾರ್ದನ ತತ್ಕಿಂ ಕರ್ಮಣಿ ಘೋರೇ ಮಾಂ ನಿಯೋಜಯಸಿ ಕೇಶವ. ಅಂದರೆ ನನಗೆ ನೀನು ಎರಡು ಎರಡನ್ನು ಹೇಳಬೇಡ, ಒಂದನ್ನು ಸರಿಯಾಗಿರೋದನ್ನು ಹೇಳು. ಇಲ್ಲ ಜ್ಞಾನಯೋಗ ಮಾಡುವಂತ ಹೇಳು. ಜ್ಞಾನಯೋಗ ಸುಲಭವಾದರೆ ನನ್ನ ಈ ಘೋರ ಕರ್ಮ, ಈ ಯುದ್ಧ ಆಡಿ ಎಲ್ಲರನ್ನೂ ಸಾಯಿಸ್ತಕ್ಕಂಥ ಕೆಲಸ ಯಾಕೆ ಮಾಡಬೇಕು ನಾನು? ಇದಕ್ಕೆ ಹಿಂದೆ ಅವನು ಇಲ್ಲಿ ಕೂಡ ಒಂದು ಅನುಮಾನವನ್ನು ವ್ಯಕ್ತಪಡಿಸಿದ್ದ. ಈ ರಾಗದ್ವೇಷ ಇರ್ತಕ್ಕಂತಹ ಪರಿಸ್ಥಿತಿಗಳಲ್ಲಿ ರಾಗದ್ವೇಷ ಅನ್ನತಕ್ಕಂಥದ್ದು ಬಂದೇ ಬರುತ್ತಲ್ವಾ? ಪ ಪ್ರತಿಜೀವನದ ಕರ್ಮಗಳನ್ನು ಮಾಡ್ತೀವಲ್ಲ, ಹಾಗಾದರೆ ಯೋಗಿಗಳು ಯಾವ ರೀತಿಯಲ್ಲಿ ಇದನ್ನು ಮ್ಯಾನೇಜ್ ಮಾಡ್ತಾರೆ ಅಂತ ಹೇಳಿ, ಯೋಗಿಗಳು ಇದನ್ನು ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ?
ಅಂತಃಕರಣದಲ್ಲಿ ಹತೋಟಿಯನ್ನು ಯಾವ ರೀತಿ ಬೆಳೆಸ್ಕೊಳ್ತಾರೆ ಅಂತ ಅಂದರೆ, ಅದಕ್ಕೆ ನಮ್ಮ ಡಿ ವಿ ಜಿ ಅವರು ತುಂಬ ತುಂಬ ಹೇ ಸುಂದರವಾಗಿ ಹೇಳ್ತಾರೆ. ಎರಡು ಕೋಣೆಗಳ ನೀ ಮಾಡು ಮನದಾಲಯದಿ, ಹೊರಕೋಣೆಯಲಿ ಲೋಗರದಾಟಗಳ ನಾಡು, ವಿರಮಿಸೊಬ್ಬನೆ ಮೌನದೊಳಮನೆಯ ಶಾಂತಿಯಲಿ ವರಯೋಗ ಸೂತ್ರವಿದು ಮಂಕುತಿಮ್ಮ. ಹೃದಯದಲ್ಲಿ ಎರಡು ಭಾಗಗಳನ್ನು, ಎರಡು ಕೋಣೆಗಳನ್ನು ಮಾಡು. ಒಂದರಲ್ಲಿ ಪ್ರಾಪಂಚಿಕವಾದಂತಹ ಎಲ್ಲ ಆಟಗಳನ್ನು ಆಡು, ಇನ್ನೊಂದರಲ್ಲಿ ಮಾತ್ರ ನೀನು ಮೌನವಾಗಿ ಕುಳಿತು ಎಲ್ಲವನ್ನು ನೋಡುತ್ತಾ ಅದನ್ನು ಸವಿಯುತ್ತಾ ಪರಮಾತ್ಮನ ಜೊತೆಯಲ್ಲಿ ಧ್ಯಾನವನ್ನು ಮಾಡು ಅಂತ ಹೇಳಿ, ಅದೇ ವಿಚಾರವಾಗಿ ಈಗ ಭಗವಂತ ಇಲ್ಲಿ ತಾನು ಕರ್ಮಯೋಗವನ್ನು ಮಾಡು ಅಂತ ಹೇಳಕ್ಕೆ ಹೊರಡ್ತಾನೆ. ನೀನು ಜ್ಞಾನಯೋಗ ಅಂತ ಹೇಳಿದೆ, ಇಲ್ಲಿ ನೋಡಿದರೆ ಕರ್ಮ ಜ್ಞಾನಯೋಗ ಕರ್ಮಯೋಗ ಎರಡೆರಡನ್ನು ಹೇಳ್ತೀಯಾ. ಕರ್ಮಯೋಗವನ್ನೇ ಮಾಡೋ ಮಾಡೋದಕ್ಕೆ ಜ್ಞಾನಯೋಗ ಸುಲಭವಾದರೆ ನಾನು ಕಷ್ಟಪಟ್ಟು ಇಷ್ಟೊಂದು ಜನನ ಸಾಯಿಸಿ ಕರ್ಮಯೋಗವನ್ನು ಯಾಕೆ ಮಾಡಬೇಕು? ಆದ್ದರಿಂದ ಯಾವುದಾದ್ರೂ ಒಂದನ್ನು ಸರಿಯಾಗಿ ನನಗೆ ಹೇಳು ಅಂತ ಹೇಳಿ ಅವನು ಕೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸೋಣ. ಮುಂದಿನ ಸಂಚಿಕೆಯಲ್ಲಿ ಕರ್ಮಯೋಗದ ಉಳಿದ ಭಾಗವನ್ನು ನೋಡೋಣ. ಜೈ ಶ್ರೀಕೃಷ್ಣ.